ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಶುಕ್ರವಾರ ಮತ್ತು ಶನಿವಾರದ್ದು ಎರಡು ದಿನದ ವೀಡಿಯೋ ಇರುತ್ತೆ. ತುಂಬ ಜನ ವಾಟ್ಸಪ್ಪಲ್ಲೇ ಕೇಳ್ತಿದ್ದೀರಾ ಮಾಹಿತಿನ, ಅಕ್ಕ ಗಿಡಕ್ಕೆ ಏನು ಹಾಕಬೇಕು ಅಂತ. ನಾನು ಅದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ. ನಾನು ಮಾಹಿತಿ ಎಲ್ಲ ಕೊಡೋಕ್ಕಾಗೋದಿಲ್ಲ, ಯಾಕೆಂದರೆ ನನಗೆ ತುಂಬಾ ಕೆಲಸಗಳಿರುತ್ತೆ. ಹಾಗಾಗಿ ಅದಕ್ಕೆ ಅಂತಲೇ ನಾನು ಸಪ್ರೇಟಾಗಿ ವೀಡಿಯೋ ಎಲ್ಲ ಮಾಡಿ ಹಾಕಿರ್ತೀನಿ. ನೀವು ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಗಿಡಗಳು ಬೇಕು ಮತ್ತು ಯಾವ ಗೊಬ್ಬರ ಬೇಕು ಅನ್ನೋದ್ರ ಬಗ್ಗೆ. ನನಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ, ನಾನು ಕಳಿಸ್ಕೊಡ್ತೀನಿ. ಅದನ್ನು ಬಿಟ್ಟು ನೀವು ನನಗೇನೆ ಅದು ವೀಡಿಯೋ ಲಿಂಕ್ ಕಳಿಸ್ತೀರಾ, ನಾನು ವೀಡಿಯೋ ನೋಡಿ ಅದು ನಾನು ನಿಮಗೆ ಫೋಟೋ ಕಳಿಸೋಷ್ಟು ಟೈಮು ನನಗಿರೋದಿಲ್ಲ. ಯಾಕೆಂದರೆ ಅರ್ಥ ಮಾಡ್ಕೊಳ್ಳಿ, ನನಗೆ ತುಂಬಾ ಕೆಲಸ ಇರುತ್ತೆ. ಕೆಲವೊಂದೊಂದು ಸರಿ ನಾನು ಊಟ ಮಾಡೋಕ್ಕೂ ನನಗೆ ಟೈಮೇ ಇರೋದಿಲ್ಲ, ಅಷ್ಟು ಕೆಲಸ ಇರುತ್ತೆ. ಬರೀ ವಾಟ್ಸಪ್ ಅಷ್ಟೇ, ನೀವು ಫೋನ್ ಮಾಡಿದ್ರೆ ಫೋನೆಲ್ಲ ರಿಸೀವ್ ಮಾಡೋದಿಲ್ಲ. ಯಾಕೆಂದರೆ ಸುಮ್ಮನೆ ನಿಮಗೂ ಟೈಮ್ ವೇಸ್ಟು, ನನಗೂ ಟೈಮ್ ವೇಸ್ಟು. ಯಾಕೆಂದರೆ ನಾನು ಕೆಲಸದ ಬ್ಯುಸಿನಲ್ಲಿರ್ತೀನಿ, ನಾನು ಫೋನ್ ರಿಸೀವ್ ಮಾಡೋಕ್ಕಾಗೋದಿಲ್ಲ. ಯಾವ ಗಿಡ ಬೇಕು ಮತ್ತು ಯಾವ ರೀತಿ ಗೊಬ್ಬರ ಬೇಕು ಅದನ್ನೆಲ್ಲನೂ ನೀವು ವಾಟ್ಸಪ್ ಮುಖಾಂತರನೇ ನೀವು ಬುಕ್ ಮಾಡ್ಕೋಬೇಕು. ಯಾವುದೇ ರೀತಿ ಫೋನೆಲ್ಲ ರಿಸೀವ್ ಮಾಡೋದಿಲ್ಲ. ನೀವು ಎಷ್ಟೇ ಸತಿ ಫೋನ್ ಮಾಡಿದ್ರೂ ನಾವು ಫೋನ್ ರಿಸೀವ್ ಮಾಡೋದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಿದ್ರೆ ನಾನು ಏನು ಹೇಳಿರ್ತೀನಿ ಅಂತ ನಿಮಗೇನೂ ಅರ್ಥ ಆಗೋದಿಲ್ಲ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇವತ್ತು ಅಂದರೆ ಶುಕ್ರವಾರ ಬೆಳಗ್ಗೆನೇ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋಕ್ಕೆ ಅಂತ ಗಾರ್ಡನಿಗೆ ಬಂದಿದ್ದೀನಿ. ಕೆಲವ್ರು ಹೇಳ್ತಾರೆ ಚಳಿಗಾಲದಲ್ಲಿ ಹೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ನೋಡಿ, ನಾನು ಗಾರ್ಡನಲ್ಲಿ ಈ ಚಳಿಗಾಲದಲ್ಲೂ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ. ಫೆಬ್ರವರಿ ಆರನೇ ತಾರೀಕು ಅಂದರೆ ಶುಕ್ರವಾರ. ನೋಡಿ, ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅಂದರೆ ಡೈಲಿ ನನ್ನ ಗಾರ್ಡನಲ್ಲಿ ಹೂವಂತೂ ಇದ್ದೇ ಇರುತ್ತೆ. ದಾಸವಾಳ ಹೂವು, ಇದು ಸ್ಫಟಿಕ ಹೂವು, ಅಂದರೆ ಇದನ್ನು ಡಿಸೆಂಬರ್ ಹೂವು ಅಂತಲೂ ಅಂತಾರೆ, ಮತ್ತು ಗೊಲ್ಟೆ ಹೂವು ಅಂತಾರೆ, ಸ್ಫಟಿಕ ಅಂತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ನೋಡಿ, ಇನ್ನು ಸೇವಂತಿಗೆ ಅಂತೂ ಹಾರ್ವೆಸ್ಟ್ ಮಾಡೋಕ್ಕೆ ಆಗಿರೋದಿಲ್ಲ. ಅಂದರೆ ನನಗೆ ದಾಸವಾಳ ಹೂವನೇ ಹೆಚ್ಚಾಗಿ ಸಿಗುತ್ತಲ್ಲ, ಹಂಗಾಗಿ ನಾನು ಸೇವಂತಿಗೆ ಎಲ್ಲ ಹಾರ್ವೆಸ್ಟ್ ಮಾಡೋದಿಲ್ಲ. ಹಾಗಾಗಿ ನೋಡಿ, ಅದು ಹಾರ್ವೆಸ್ಟ್ ಮಾಡ್ದೇ ಎಲ್ಲ ಗಿಡದಲ್ಲೇ ಒಣಗೋಗ್ತಾ ಇದೆ. ಅಂದ್ರೂ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಇನ್ನೂ ಒಂದು ಅಂಜೂರ ಹಣ್ಣಾಗಿತ್ತು, ಹಾಗಾಗಿ ಅದನ್ನು ಒಂದು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನೂ ಒಂದು ಎರಡು ಮೂರೇನೋ ಹಾರ್ವೆಸ್ಟಿಗೆ ರೆಡಿಯಾಗಿದೆ. ಒಂದೆರಡು ದಿನ ಬಿಟ್ಟು ಹಾರ್ವೆಸ್ಟಿಗೆ ಸಿಗುತ್ತೆ. ಇನ್ನು ಕನಕಾಂಬರ ಅಂತೂ ನೋಡಿ, ಅರಳಿ ಎಲ್ಲ ಕೆಳಗಡೆ ಉದುರೋಗ್ತಾ ಇದೆ. ನನಗದು ಹಾರ್ವೆಸ್ಟ್ ಮಾಡೋಕ್ಕೆ ಟೈಮೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ಹೂವು ಬಿಟ್ಟಿದೆ. ಅದರಲ್ಲೂ ಈ ಕನಕಾಂಬರ ಹೈಟಾಗೇನು ಬೆಳೆಯೋದಿಲ್ಲ. ನೋಡಿ, ಅಷ್ಟು ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಸಂಜೆ ಟೈಮು ನಾನು ಗಿಡಕ್ಕೆಲ್ಲ ನೀರು ಹಾಕಾದ್ಮೇಲೆ ಆ ಕನಕಾಂಬರ ಗಿಡದ ಮೇಲೆ ನೀರನ್ನ ಸ್ಪ್ರೇ ಮಾಡಿರ್ತೀನಿ. ನೋಡಿ, ಎಷ್ಟೊಂದು ಅದು ಬೀಜಗಳೆಲ್ಲ ಸಿಡಿದು ಕೆಳಗಡೆ ಬಿದ್ದಿದೆ. ಈ ಕನಕಾಂಬರ ಗಿಡ ತುಂಬ ಹೈಟೆಲ್ಲ ಬೆಳೆಯೋದಿಲ್ಲ, ಇಷ್ಟೇ ಹೈಟ್ ಬೆಳೆಯೋದು. ಅದರಲ್ಲೂ ಗೊಂಚಲು ಗೊಂಚಲು ಹೂವೆಲ್ಲ ಬಿಡುತ್ತೆ. ಕನಕಾಂಬರ ಗಿಡಗಳು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅದಕ್ಕೆ ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ದಾಸವಾಳ, ಸೇವಂತಿಗೆ ಮತ್ತು ಕನಕಾಂಬರ, ಗೊಬ್ಬರ ಇದೆಲ್ಲ ಸಿಗುತ್ತೆ. ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ಮತ್ತು ಇನ್ನು ನೋಡಿ ಇವತ್ತು ಇಷ್ಟೆಲ್ಲ ಹೂ ಸಿಕ್ಕಿದೆ. ಮತ್ತು ಒಂದು ಅಂಜೂರ ಮತ್ತು ಮಲ್ಲಿಗೆ ಇಷ್ಟೆಲ್ಲ ಹೂ ಸಿಕ್ಕಿದೆ. ಶುಕ್ರವಾರ ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ವಾರ ಮಾಡೋಣ ಅಂತ ನಾನು ಮನೆಗೆ ಬಂದೆ. ಮನೆಗೆ ಬಂದಾಗ ನೋಡಿ ಮಂಗ ಬಂದು ಆ ದಾಳಿಂಬೆಕಾಯಿ ಎಲ್ಲ ಕಿತ್ತಾಕ್ಬಿಟ್ಟಿದೆ. ಅಂದರೆ ಅಲ್ಲಿ ನಮ್ಮ ಬಿಲ್ಡಿಂಗ್ ಪಕ್ಕದಲ್ಲಿ ಟ್ಯೂಷನ್ಗೆ ಅಂತ ಮಕ್ಕಳು ಬರ್ತಾರೆ, ಅಲ್ಲಿ ಟ್ಯೂಷನ್ ಮಾಡ್ತಾರೆ. ಆ ಹುಡುಗರು ನಮ್ಮನ್ನು ಕರೆದು ಹೇಳಿದ್ರು, ಆಂಟಿ ಕೋತಿ ಬಂದಿದ್ದಾವೆ, ದಾಳಿಂಬೆಕಾಯಿ ಎಲ್ಲ ಕಿತ್ತಾಕ್ತಿದ್ದಾವೆ ಅಂತ ಹೇಳಿದಾಗ ಮತ್ತೆ ನೋಡಿ ಗಾರ್ಡನಿಗೆ ಬಂದು ನೋಡಿದಾಗ ಎಲ್ಲ ನೋಡಿ ಯಾವ ರೀತಿ ಎಲ್ಲ ಕಿತ್ತಾಕ್ಬಿಟ್ಟಿದೆ. ತುಂಬಾ ಬೇಜಾರಾಗುತ್ತೆ. ಅಂದರೂ ಬಂದು ಜಾನಿ ಎಲ್ಲ ಓಡಿಸ್ತಾ ನೋಡಿ ನಮ್ಮ ತಂಗಿ ಪಾಪ ಅಲ್ಲಿ ನಾನು ಕುತ್ಕೋತೀನಿ ಹೋಗು ನೀನು ವಾರ ಮಾಡು ಅಂತ ಕಳಿಸಿದ್ಲು. ಅವಳಿಗೆ ಹುಷಾರಿಲ್ಲ, ಆಪ್ರೇಷನ್ ಆಗಿದೆ. ಆದ್ರೂ ಅವಳು ಬಂದು ಅಲ್ಲಿ ಕುತ್ಕೊಂಡ್ಲು. ಸ್ವಲ್ಪ ಆರು ಗಂಟೆವರೆಗೂ ಅವಳು ಟೆರೆಸಲ್ಲೇ ಕುತ್ಕೊಂಡ್ಲು. ದಾಳಿಂಬೆ ಹಣ್ಣು ನಾವು ತಿನ್ನೋ ತನಕ ಸಿಗುತ್ತೋ ಇಲ್ವೋ ಅದೇ ಡೌಟ್ ಆಗ್ಬಿಟ್ಟೈತೆ. ಎಲ್ಲೋ ಒಂದೊಂದು ಸರಿ ಬಂದ್ಬಿಡುತ್ತೆ ಮಂಗ. ಅಂದರೆ ಫಸ್ಟಷ್ಟೇನಿಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾವೆ ನೋಡಿ. ಇವಾಗ ನಾನು ಅವಳು ನಮ್ಮ ತಂಗಿ ಅಲ್ಲೇ ಇದ್ಲು ಗಾರ್ಡನ್ನಲ್ಲೇ ಕೋತಿ ಕಾಯ್ಕೊಂಡು. ನಾನು ಬಂದು ಸ್ವಲ್ಪ ಪೂಜೆ ಎಲ್ಲನೂ ಮುಗಿಸಿದೆ. ಆಮೇಲೆ ಪಾಪ ಅವಳು ಆರೂವರೆಗೆ ಕೆಳಗಡೆ ಬಂದಳು ಮನೆಗೆ. ಶುಕ್ರವಾರ ನೋಡಿ ಸಂಜೆ ಪೂಜೆ ಮಾಡಿರೋದು ನಾನು. ಟೈಮೇ ಸಿಗೋದಿಲ್ಲ ನನಗೆ, ತುಂಬ ಕೆಲಸ ಇರುತ್ತೆ. ಅಂಥದ್ರಲ್ಲೂ ನೀವು ನನ್ನನ್ನೇ ಫೋಟೋ ಕಳಿಸಿ ಅಂತ ಕೇಳ್ತೀರಾ. ನಿಮಗೆ ಯಾವ ಹೂ ಇದು ಗಿಡ ಬೇಕು ಅದನ್ನ ಫೋಟೋ ಕಳಿಸಿ, ನಾವು ಕಳಿಸ್ಕೊಡ್ತೀವಿ. ಇನ್ನು ಇದು ಶನಿವಾರದ್ದು ವಿಡಿಯೋ ಆಗಿರುತ್ತೆ. ಅಂದರೆ ಶನಿವಾರ ಬೆಳಗ್ಗೆನೆ ನಾನು ಸ್ವಲ್ಪ ಗಾರ್ಡನಿಗೆ ಬಂದು ಹೂವೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ಕನಕಾಂಬ್ರ ಹೂವೆಲ್ಲ ತುಂಬಾ ಜಾಸ್ತಿ ಎಲ್ಲ ಅರಳಿ ಕೆಳಗಡೆ ಎಲ್ಲ ಉದುರೋಗ್ತಾ ಇತ್ತು. ಹಾಗಾಗಿ ಇವತ್ತು ಸ್ವಲ್ಪ ಕನಕಾಂಬ್ರ ಹೂವೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ಇವತ್ತು ಹಾರ್ವೆಸ್ಟ್ ಮಾಡಿದ್ರೆ ಇನ್ನು ಒಂದಿನ ಬಿಟ್ಟು ಇನ್ನು ಮಾರನೇ ಬೆಳಗ್ಗೆ ಮತ್ತೆ ಹಾರ್ವೆಸ್ಟಿಗೆ ಸಿಗ್ತಿರುತ್ತೆ ಕನಕಾಂಬ್ರ ಹೂವು. ತುಂಬ ಚೆನ್ನಾಗಿ ಕನಕಾಂಬ್ರ ಹೂವೆಲ್ಲ ಬಿಡ್ತಾ ಇದೆ. ಅದರಲ್ಲೂ ನೋಡಿ ಇಷ್ಟೇ ಹೈಟ್ ಬೆಳೆಯೋದು, ತುಂಬ ಹೈಟೆಲ್ಲ ಬೆಳೆಯೋದಿಲ್ಲ. ಕೆಲವೊಂದು ಗಿಡಗಳು ತುಂಬಾ ಹೈಟ್ ಬೆಳೆಯುತ್ತೆ. ಈಗ ನಾವು ಟೆರೆಸಲ್ಲಿ ಗಾರ್ಡನ್ ಮಾಡಿರೋದ್ರಿಂದ ನಾವು ಹೈಟಾಗಿರೋಂತಹ ಗಿಡಗಳೆಲ್ಲ ಬೆಳೆಸೋಕ್ಕಾಗೋದಿಲ್ಲ.
ನಡಿ.
ಇನ್ನು ನೋಡಿ ಅದು ಹೂವೆಲ್ಲ ಹಾರ್ವೆಸ್ಟ್ ಮಾಡಾದ್ಮೇಲೆ ಜಾನಿನ ನಡಿ ಮನೆಗೆ ಹೋಗೋಣ ಅಂದ ತಕ್ಷಣ ನೋಡಿ ಹೆಂಗೆ ಹೋಗ್ತಾ ಇದ್ದಾನೆ. ಮೊದಲು ಅವನು ಹೋಗಬೇಕು, ಆಮೇಲೆ ಅವನ ಹಿಂದೆ ನಾನು ಹೋಗಬೇಕು. ಇನ್ನು ನೋಡಿ ಇವತ್ತು ಅಂದರೆ ಶನಿವಾರ ಇಷ್ಟೆಲ್ಲ ಹೂ ಸಿಕ್ಕಿದೆ ನೋಡಿ. ಕನಕಾಂಬ್ರ ಮತ್ತು ಸ್ವಲ್ಪ ಟೊಮೊಟೊ. ಬೆಳಗ್ಗೆನೆ ಒಂದು ಟ್ರಿಪ್ಪು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಬಂದು ಮನೆಗಿಟ್ಟು ಮತ್ತೆ ನಾನು ಗಾರ್ಡನಿಗೆ ಹೋಗಬೇಕು. ಗಾರ್ಡನಿಗೆ ಹೋಗಿ ಏನಾದರೂ ಕೆಲಸಗಳೆಲ್ಲ ಇತ್ತು ಅಂದರೆ ಕೆಲಸ ಎಲ್ಲ ಮುಗಿಸಿ ಬರಬೇಕು. ಇವತ್ತು ನೋಡಿ ಫಸ್ಟ್ಗೆ ಅದು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಬಂದು ಮನೆಗಿಟ್ಟು ತಿಂಡಿ ಎಲ್ಲ ತಿಂದು ಗಾರ್ಡನಿಗೆ ಬಂದಿದ್ದೀನಿ. ಇವತ್ತು ದಾಳಿಂಬೆ ಗಿಡಕ್ಕೆ ಸೇಫ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಸೇಫ್ಟಿ ಮಾಡ್ತಾ ಇದ್ದೀವಿ. ನೋಡಿ ಒಂದು ಸೀರೆ ತಗೊಬಂದು ಫುಲ್ಲು ಕವರ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಾವು ತಿನ್ನೋ ತನಕನೂ ಇದು ಬಿಡುತ್ತೋ ಇಲ್ವೋ ಅನ್ನೋದೇ ನಮಗೆ ಡೌಟ್ ಆಗ್ಬಿಟ್ಟೈತೆ. ಅದರಲ್ಲೂ ತುಂಬ ಚೆನ್ನಾಗಿ ಇದು ದಾಳಿಂಬೆಕಾಯಿ ಎಲ್ಲ ಬಿಟ್ಟಿದೆ. ನನಗೆ ವೀವರ್ಸ್ ಒಬ್ಬರು ರಾಜಲಕ್ಷ್ಮಿ ಅಂತ ಅವ್ರ ಹೆಸರು, ಅವರು ನನಗೆ ಯಾವಾಗಲೂ ಹೇಳ್ತಾ ಇರೋರು ದಾಳಿಂಬೆ ಗಿಡನ ಜಾಸ್ತಿ ವೀಡಿಯೋ ಮಾಡಬೇಡಿ, ಏಕೆಂದರೆ ಕಣ್ಣಸರೆ ಆಗುತ್ತೆ, ತುಂಬ ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದೆ ಅಂತ ಹೇಳ್ತಾನೆ ಇದ್ದರು. ಪಾಪ ಅವರು ತುಂಬಾ ಕೇರ್ ಮಾಡ್ತಾರೆ. ಹಂಗಾಗಿ ನೋಡಿ ಅಂದರೂ ಕೋತಿ ಬಂದು ಒಂದು ಎರಡು ಮೂರು ಕಾಯೆಲ್ಲ ಕಿತ್ತಾಕ್ಬಿಟ್ಟೈತೆ, ಬೇಜಾರಾಗುತ್ತೆ ನನಗೆ. ಹಾಗಾಗಿ ಇವತ್ತು ಇದನ್ನೆಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀವಿ. ನೋಡೋಣ, ನನ್ನ ಕೈಲಿ ಆದಷ್ಟು ನಾನು ಇದನ್ನು ಉಳಿಸ್ಕೊಳೋ ಪ್ರಯತ್ನ ಪಡ್ತೀನಿ. ಅದ್ರ ಮೇಲೆ ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಆದರೂ ನೋಡಿ ಈ ಥರ ಸೀರೆ ಎಲ್ಲನೂ ಕವರ್ ಮಾಡ್ತಾಯಿದ್ದೀನಿ.
ಇಷ್ಟೆಲ್ಲ ಕಾಯಿ ಬಿಟ್ಟಿದೆ, ಆದರೂ ನಮಗೆ ಒಂದು ಹಣ್ಣಾದರೂ ತಿನ್ನೋಕೆ ಸಿಕ್ಕಿದ್ರೆ ಎಷ್ಟೋ ಖುಷಿಯಾಗುತ್ತಲ್ವಾ. ಹಾಗಾಗಿ ಸ್ವಲ್ಪ ಇದನ್ನು ಸೇಫ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವತ್ತು ಆ ಟ್ಯೂಷನ್ ಮಕ್ಕಳು ಕರೆದಿಲ್ಲ ಅಂದಿದ್ರೆ ನಮ್ಮನ್ನು ಇನ್ನೂ ಎಲ್ಲ ಅದು ಕಾಯೆಲ್ಲನೂ ಕಟ್ ಮಾಡಿ ಹಾಕ್ಬಿಡ್ತಾಯಿತ್ತು. ಅದು ರೆಂಬೆ ಎಲ್ಲನೂ ಮುರಿದಾಕೋಗುತ್ತೆ. ಅದು ಕಾಯಿ ತಿಂದರೆ ಅದು ಪರವಾಗಿಲ್ಲ, ಅದರಲ್ಲೂ ಗಿಡ ಎಲ್ಲನೂ ಮುರಿದಾಕೋಗುತ್ತೆ. ಹಂಗಾಗಿನೇ ಬೇಜಾರಾಗ್ಬಿಡುತ್ತೆ. ನೋಡಿ, ಅದು ಸ್ವಲ್ಪ ಎಲ್ಲ ಫುಲ್ಲು ಕವರ್ ಮಾಡಿದ್ದೀನಿ, ನೋಡೋಣ ಏನಾಗುತ್ತೋ. ದೇವ್ರ ಮೇಲೆ ಭಾರ ಹಾಕಿ ಎಲ್ಲ ಕವರ್ ಮಾಡಿದ್ದೀನಿ. ಗಾರ್ಡನಲ್ಲಿ ಒಂದು ದಿನ ಕೆಲಸ ಇಲ್ಲ ಅನ್ನೋ ರೀತಿಯೇ ಇಲ್ಲ ನೋಡಿ. ಈ ಥರ ಏನಾದರೂ ಒಂದೊಂದು ಕೆಲಸ ಅಂತೂ ಸಿಗ್ತಾನೇ ಇರುತ್ತೆ. ಹಾಗಾಗಿ ನೋಡಿ, ಇವತ್ತು ಇದು ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಸ್ಫಟಿಕ ಗಿಡನ ರಿಪಾಟ್ ಮಾಡೋದಿತ್ತು. ಹಾಗಾಗಿ ಸ್ವಲ್ಪ ಆ ಗಿಡಗಳನ್ನೆಲ್ಲನೂ ರಿಪಾಟ್ ಮಾಡಿದ್ದಾಯಿತು. ಅಂದರೆ ಅವು ತುಂಬ ಜಾಸ್ತಿ ಸಸಿಗಳೆಲ್ಲ ಬಂದಿತ್ತು. ಇನ್ನೇನು ಅದು ಹೂಗಳನ್ನು ಸಹ ಸ್ಟಾರ್ಟ್ ಆಗಿದೆಯಲ್ಲ, ಅಂದರೆ ನಾನು ಚಿಕ್ಕ ಚಿಕ್ಕದು ವಾಟರ್ ಬಾಟ್ಲಲ್ಲಿ ಇಟ್ಟಿದ್ದೆ. ಹಾಗಾಗಿ ಅದನ್ನೆಲ್ಲನೂ ತೆಗೆದು ಇವತ್ತು ಸ್ವಲ್ಪ ದೊಡ್ಡ ಪಾಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಇವು ಸ್ಫಟಿಕ ಗಿಡಗಳು, ಇವೆಲ್ಲನೂ ರಿಪಾಟ್ ಮಾಡ್ತಾಯಿದ್ದೀನಿ. ಅಂದರೆ ಇದರಲ್ಲಿ ಗಣೇಶ ಕಲರು ಇದ್ದಾವೆ, ಮತ್ತು ಇದು ನೀಲಿ ಕಲರು, ಎರಡೇ ಕಲರ್ ಇರೋದು. ಅಂದರೆ ಮೂರು ಕಲರ್ ಇದೆ. ಇನ್ನೊಂದು ರೆಡ್ದು, ಅದು ಇನ್ನೂ ಸ್ವಲ್ಪ ಚಿಕ್ಕ ಸಸಿ, ಅದರಲ್ಲಿನ ಸಸಿಗಳು ಯಾವುವು ಬಂದಿಲ್ಲ, ದೊಡ್ಡ ದೊಡ್ಡ ಸಸಿಗಳು. ಹಾಗಾಗಿ ಇವೆರಡು ಕಲರ್ ಮಾತ್ರ ರಿಪಾಟ್ ಮಾಡ್ತಾಯಿದ್ದೀನಿ. ಇದು ಗ್ರೋ ಬ್ಯಾಗು ನಮ್ಮ ತಂಗಿ ತಂದು ಕೊಟ್ಟಿದ್ಲು, ಹಾಗಾಗಿ ನಾನು ಆ ಗ್ರೋ ಬ್ಯಾಗಿಗೆ ಇದು ಸ್ಫಟಿಕ ಗಿಡಗಳನ್ನ ಇಡ್ತಾಯಿದ್ದೀನಿ. ಇನ್ನೊಂದು ಎರಡು ವರ್ಷದ ತನಕ ಇದನ್ನೇನು ರಿಪಾಟ್ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ, ಯಾಕೆಂದರೆ ಅದು ದೊಡ್ಡದು ರಿ ಗ್ರೋ ಬ್ಯಾಗು, ಹಾಗಾಗಿ ಅದರಲ್ಲೇ ರಿಪಾಟ್ ಮಾಡ್ತಾಯಿದ್ದೀನಿ. ಇನ್ನು ಗಾರ್ಡನ್ ವೇಸ್ಟೆಲ್ಲ ಇತ್ತು, ಆ ಡ್ರಮ್ಮಲ್ಲಿ ತುಂಬ ಫುಲ್ ಆಗಿಬಿಟ್ಟಿತ್ತು ಗಾರ್ಡನ್ ವೇಸ್ಟು. ಅದನ್ನೆಲ್ಲನೂ ತೆಗೆದು ಸ್ವಲ್ಪ ಎಲ್ಲದಕ್ಕೂ ಹಾಕಿ ಆ ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ನಾನು ಗಿಡಗಳನ್ನ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಅಂದರೆ ಜ್ಯೂಸ್ ಬಾಟ್ಲನ್ನ ಕಟ್ ಮಾಡಿ ಇಟ್ಟಿದ್ದೆ. ನೋಡಿ, ಅದು ಎಷ್ಟು ಚೆನ್ನಾಗಿ ಬೇರೆಲ್ಲ ಸುತ್ತಾಕೊಂಡಿದ್ದೆ ನೋಡಿ, ಒಳ್ಳೆ ಸಿಂಬಿ ಥರ ಸುತ್ತಾಕೊಂಡಿದ್ದೆ. ಹಾಗಾಗಿ ಅದೆಲ್ಲ ತೆಗೆದು ಸ್ವಲ್ಪ ಬೇರೆಲ್ಲ ನೋಡಿ ಕಟ್ ಮಾಡಿ ಆಮೇಲೆ ರಿಪಾಟ್ ಮಾಡ್ತೀನಿ. ಅಂದರೆ ತುಂಬ ಬೇರಿತ್ತು ಅಂದರೆ ಈ ಥರ ಟ್ರಿಮ್ ಮಾಡಿ ಏನು ಗಿಡ ಸಾಯೋದಿಲ್ಲ. ಕೆಲವ್ರು ಏನು ಮಾಡ್ತೀರಾ, ಗಿಡ ಸತ್ತೋಗುತ್ತೆ ಅಂದ್ಬಿಟ್ಟು ಆ ಇರೋಷ್ಟು ಬೇರೂ ಹಂಗೆ ರಿಪಾಟ್ ಮಾಡ್ತೀರಾ. ಯಾವುದೇ ಕಾರಣಕ್ಕೂ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಏಕೆಂದರೆ ನೀವು ಹಂಗೇನೆ ರಿಪಾಟ್ ಮಾಡ್ತು ಅಂದರೆ ಅದನ್ನು ಅದ್ರ ಜೊತೆಗಿನ್ನೂ ಜಾಸ್ತಿ ಬೇರೆಲ್ಲ ಬೆಳ್ಕೊಂಡೋಗುತ್ತೆ, ಗಿಡ ಹೆಲ್ದಿಯಾಗಿ ಬರೋದಿಲ್ಲ, ಬರೀ ಬೇರು ಮಾತ್ರ ಬೆಳ್ಕೊಂಡೋಗುತ್ತೆ. ನೀವು ರೀಪಾಟ್ ಮಾಡಿರ್ತೀರಲ್ಲ, ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ, ರೀಪಾಟ್ ಮಾಡಿದಾಗ ಅದು ಬತ್ತೋದಂಗಾಗಿರುತ್ತೆ. ಓ ಗಿಡ ಬಾಡೋದಂಗೆ ಆಗಿದೆಯಲ್ಲ ಅಂತ ನೀವೇನು ಹೆದ್ರ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಆ ರೀಪಾಟ್ ಮಾಡಾದಮೇಲೆ ಸ್ವಲ್ಪ ನೆರಳುಗಳನ್ನ ಇಡಿ. ಯಾಕೆಂದರೆ ಅದು ನಾವು ರೀಪಾಟ್ ಮಾಡಾದಮೇಲೆ ಸ್ವಲ್ಪ ಅದು ಒಂಥರ ಈಗ ನಮಗೆ ಆಯಾಸ ಆದಂಗೆ ಆಗಿರುತ್ತಲ್ಲ, ಅದೇ ರೀತಿ ಗಿಡಗಳಿಗೂ ಅಷ್ಟೇ ಆಯಾಸ ಆದಂಗೆ ಆಗಿರುತ್ತೆ. ಆವಾಗ ಸ್ವಲ್ಪ ನೆರಳಲ್ಲಿಟ್ಟರೆ ಅದು ಚೇತರಿಸ್ಕೊಳುತ್ತೆ. ಕೆಲವ್ರು ಏನು ಮಾಡ್ತೀರಾ, ನನಗೆ ವಾಟ್ಸಪ್ಪಲ್ಲೇ ಕೇಳ್ತೀರಾ, ಅಕ್ಕ ಗಿಡ ರೀಪಾಟ್ ಮಾಡಾದಮೇಲೆ ಬಾಡೋದಾಗಿದೆ ಏನು ಮಾಡಬೇಕು ಅಂತ ಕೇಳ್ತೀರಾ. ನಾನು ವೀಡಿಯೋದಲ್ಲಿ ಹೇಳಿರ್ತೀನಿ, ನೀವು ಅದನ್ನು ವೀಡಿಯೋ ನೋಡೋದೇ ಇಲ್ಲ, ಸುಮ್ಮನೆ ವಾಟ್ಸಪ್ಪಲ್ಲಿ ಕೇಳ್ತಿರ್ತೀರ. ನೋಡಿ, ಇವಾಗ ಈ ಥರ ಗಿಡ ಎಲ್ಲ ತೆಗೆದ್ಬಿಟ್ಟು ನಾವು ರಿಪಾಟ್ ಮಾಡಾದಮೇಲೆ ಅದು ಬಾಡೋಗ್ದಲ್ಲೇ ಇನ್ನೇನಾಗುತ್ತೆ ಹೇಳಿ? ಬಾಡೋಗ್ಬಿಟ್ಟಿದೆ ಅಂತ ನಾವೇನು ಹೆದ್ರ್ಕೊಳೋ ಅಂಥದ್ದು ಏನೂ ಇರೋದಿಲ್ಲ. ಅದು ಚೇತರಿಸ್ಕೊಳ್ಳುತ್ತೆ, ಸೆಟ್ಟು ಸಹ ಆಗುತ್ತೆ. ಅದು ಗಿಡ ಸೆಟ್ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕು. ಅರ್ಜೆಂಟಾಗಿ ಗಿಡ ಬಾಡೋಗ್ಬಿಟ್ಟೈತೆ, ಮನ್ಕೊಂಬಿಟ್ಟೈತೆ ಅಂತ ಎಲ್ಲ ಹೇಳ್ತೀರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ನೋಡಿ, ಏನು ಹೆದ್ರ್ಕೊಳೋ ಅಂಥದ್ದು ಏನೂ ಬೇಕಾಗಿಲ್ಲ.
ಆ ಗಿಡ ಬಾಡೋಗ್ಬಿಟ್ಟಿದೆ ಅಂತ ಹೆದ್ರ್ಕೊಳ್ಳೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಏಕೆಂದರೆ ಅದು ಇವಾಗ ಒಂದು ಒಂದು ರೀತಿ ಆಯಾಸ ಆದಂಗೆ ಆಗಿರುತ್ತೆ, ಹಂಗಾಗಿ ಸ್ವಲ್ಪ ಅದು ಡಲ್ ಇರುತ್ತೆ. ಒಂದೆರಡು ದಿನ ಆದಮೇಲೆ ಅದೇ ಸೆಟ್ ಆಗುತ್ತೆ, ಮತ್ತು ಗಿಡನೂ ಹೆಲ್ತಿಯಾಗಿ ಚಿಗುರೂ ಸಹ ಬರುತ್ತೆ. ಇವತ್ತು ತುಂಬ ಗಿಡಗಳನ್ನ ರಿಪಾಟ್ ಮಾಡಿದ್ದೀನಿ. ಹಂಗಾಗಿ ಈ ವಿಡಿಯೋದಲ್ಲಿ ಹಾಕಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಗಿಡಗಳನ್ನ ಮಾತ್ರ ತೋರಿಸಿದ್ದೀನಿ ಅಷ್ಟೇ ರಿಪಾಟ್ ಮಾಡಿರೋದು. ಅದು ಇನ್ನೂ ಯಾವ್ಯಾವ ಗಿಡ ನಾನು ರಿಪಾಟ್ ಮಾಡಿದ್ದೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾವುದೇ ಗಿಡಗಳನ್ನ ನೀವು ರಿಪಾಟ್ ಮಾಡ್ಕೊಳ್ಳೋಂಗಿದ್ರೆ ಈ ತಿಂಗಳು ಎಂಟು ವರ್ಷದೊಳಗೆ ರಿಪಾಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇನ್ನು ಮಾರ್ಚಿಗೆಲ್ಲ ತುಂಬಾ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಆ ಬಿಸಿಲು ಟೈಮಲ್ಲಿ ರಿಪಾಟ್ ಮಾಡಬಾರ್ದು, ಯಾಕೆಂದರೆ ತುಂಬ ಬಿಸಿಲಿರೋ ಕಾರಣ ಗಿಡಗಳು ಸಾಯೋ ಚಾನ್ಸು ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲೆಲ್ಲ ನೀವು ರಿಪಾಟ್ ಮಾಡ್ಕೊಳ್ಳಿ. ಒಂದು ವೇಳೆ ಅನಿವಾರ್ಯ ರಿಪಾಟ್ ಮಾಡಲೇಬೇಕು ಅನ್ನೋಂಗಿತ್ತು ಅಂದರೆ ನೀವು ಮಾರ್ಚಿ ತಿಂಗಳಲ್ಲೂ ರಿಪಾಟ್ ಮಾಡ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ನೀವು ಮಾರ್ಚಿ ತಿಂಗಳಲ್ಲಿ ರಿಪಾಟ್ ಮಾಡಿದ್ರೂ ನೆರಳಲ್ಲಿ ಇಟ್ಕೊಳ್ಳಿ, ಏನೂ ಸಮಸ್ಯೆ ಆಗೋದಿಲ್ಲ. ಓ ಈಗೇನು ಮಾರ್ಚಿ ತಿಂಗಳಲ್ಲಿ ರಿಪಾಟೇ ಮಾಡಬಾರ್ದಾ ಅನ್ನೋ ರೀತಿ ಏನೂ ಇರೋದಿಲ್ಲ, ಮಾಡ್ಬೋದು. ಆದರೂ ಅಷ್ಟು ನೀವು ನೆರಳಲ್ಲಿ ಇಡಬೇಕು ಗಿಡಗಳನ್ನ. ಈಗಲೂ ಅಷ್ಟೇ, ನೀವು ರಿಪಾಟ್ ಮಾಡಿದ್ರೂ ನೆರಳಲ್ಲೇ ಇಡಬೇಕು. ಯಾಕೆಂದರೆ ಅದು ನೆರಳಲ್ಲಿ ಇದ್ರೇ ಅದಕ್ಕೊಂದು ರೀತಿ ಜೀವ ಬರೋ ಅಂಥದ್ದು. ಇದು ಸ್ಫಟಿಕ ಗಿಡ, ನೀಲಿ ಕಲರು, ಅಂದರೆ ಒಂದು ವರ್ಷ ಆಗಿತ್ತು ಇದು ಗಿಡ ಇಟ್ಟು. ಅದು ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ ನೋಡಿ ಪಕ್ಕದಲ್ಲಿ. ಅದನ್ನೇ ನಾನು ಕಟ್ ಮಾಡಿ ತೆಗ್ದಿಲ್ಲ, ಅಂದರೆ ಬೇರು ಮಾತ್ರ ಸ್ವಲ್ಪ ಜಾಸ್ತಿ ಇದ್ದಿದ್ದನ್ನೆಲ್ಲನೂ ಟ್ರಿಮ್ ಮಾಡಿಬಿಟ್ಟು ನಾನಿವಾಗ ಈ ಗ್ರೋ ಬ್ಯಾಗಲ್ಲಿ ರಿಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ದೊಡ್ಡ ಬ್ಯಾಗಲ್ಲಿ ರಿಪಾಟ್ ಮಾಡಿದ್ರೆ ಅದು ಬೇರು ಬಿಟ್ಕೊಂಡು ಚೆನ್ನಾಗಿ ಬೆಳೆಯೋದಕ್ಕೂ ಸಹ ಅನುಕೂಲ ಆಗುತ್ತೆ ನೋಡಿ. ನಾನು ಇದೆಲ್ಲ ರಿಪಾಟ್ ಮಾಡಿ ನೆರಳಲ್ಲಿ ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ಯಾವುದಾದ್ರೂ ಬಾಡೋಗಿದೆಯಾ? ನೀವು ಬಾ ಬಾಡಿದ್ರೂ ಏನು ಚಿಂತೆ ಮಾಡಬೇಡಿ, ಅಂದರೆ ಸೆಟ್ ಆಗುತ್ತೆ ಅದು, ಏನು ಹೆದರ್ಕೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ನಾವು ಇವಾಗ ಸಂಜೆ ರಿಪಾಟ್ ಮಾಡಿರ್ತೀವಿ, ಬೆಳಗ್ಗೆ ಅಷ್ಟರೊಳಗೆ ಅದು ಸೆಟ್ಟಾಗಿರುತ್ತೆ. ಜಾನಿ ನೋಡಿ ಅಲ್ಲಿ ಏನೋ ತಪ್ಪು ಮಾಡ್ದ, ಅದಕ್ಕೆ ನಾನು ಕೋಲು ಇಟ್ಕೊಂಡಿದ್ರೆ ನೋಡಿ ನನಗೆ ಜೋರು ಮಾಡ್ತಿದ್ದಾನೆ, ಯಾಕೆ ಹೊಡಿಯೋಕ್ಕೆ ಬರ್ತೀಯಾ ಅಂತ ನೋಡಿ ಯಾವ ರೀತಿ ಜೋರು ಮಾಡ್ತಿದ್ದಾನೆ ಅಂತ. ಗಾರ್ಡನಲ್ಲಿ ಕೆಲಸ ಎಲ್ಲ ಮುಗಿಸಿ ಶನಿವಾರ ಇವತ್ತು ಸಂಜೆ ಬಂದು ನಾನು ಪೂಜೆ ಎಲ್ಲನೂ ಮುಗಿಸಿದ್ದೀನಿ ನೋಡಿ. ಅಂದರೆ ಇವತ್ತು ಜಾಸ್ತಿ ಕನಕಾಂಬರವೆಲ್ಲ ಕಟ್ಟೋಕ್ಕೆ ಟೈಮ್ ಇಲ್ಲ ನನಗೆ, ಹಂಗಾಗಿ ಬರೀ ಕಳ್ಸೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ಟಿದ್ದೀನಿ. ಇನ್ನು ಫೋಟೋಗೆಲ್ಲ ನೆನ್ನೆ ಶುಕ್ರವಾರನೇ ಹಾಕಿದ್ನಲ್ಲ ಅಂದ್ಬಿಟ್ಟು ಇವತ್ತೇನು ಕನಕಾಂಬರವೆಲ್ಲ ಕಟ್ಟಿಲ್ಲ. ಅಂದರೆ ನೋಡಿ ಇವಾಗೆಲ್ಲ ವಾರ ಎಲ್ಲ ಆಯಿತು. ಇನ್ನು ನಮ್ಮ ತಂಗಿನ ಕರ್ಕೊಂಬಂದಿದ್ದೀನಿ, ಅಂದರೆ ಅವಳಿಗೆ ಆಪ್ರೇಷನ್ ಆಗಿದೆಯಲ್ಲ ಹಂಗಾಗಿ ಕರ್ಕೊಂಬಂದಿದ್ದೀನಿ ನೋಡಿ. ಮಟನ್ ಎಲ್ಲ ತಗೊಬಂದಿದ್ವಿ, ಬಿಸಿ ಬಿಸಿ ಮುದ್ದೆ ಮಾಡಿ ಅವಳಿಗೆ ಮಟನ್ ಸಾಂಬಾರು ಮಾಡಿ ಕೊಟ್ಟಿದ್ದೀನಿ, ಊಟ ಮಾಡ್ತಾ ಇದ್ದಾಳೆ. ಯಾರೋ ಒಬ್ಬರು ನನಗೆ ಹೇಳ್ತಾಯಿದ್ರು, ತಂಗಿದೀರು ಅಂತ ಏನೇ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ಲು ನನಗೆ. ಲೇ, ನನ್ನ ತಂಗಿದೀರು ಅಂತ ನಾನು ಮಾಡಿದ್ದೀನೋ ಮಾಡಿಲ್ವೋ ದೇವರೊಬ್ಬನಿಗೆ ಗೊತ್ತು ಕಣೆ. ನೀನು ಇವಳ ಹತ್ರ ಚೆನ್ನಾಗಿದ್ದಲ್ಲ, ನೀನು ಮಾಡಬೇಕಲ್ವ ನೀನು? ಇವಳು ಚೆನ್ನಾಗಿದ್ದಾಗ ಇವಳ ಹತ್ರ ಚೆನ್ನಾಗಿ ಕಿತ್ಕೊಂಡು ತಿಂದಿದ್ದಾಯಿತು, ನಿನ್ನ ಬುದ್ಧಿನೇ ಇಷ್ಟು. ಯಾರ್ಯಾರು ಚೆನ್ನಾಗಿರ್ತಾರೋ ಅವ್ರ ಹತ್ರ ಚೆನ್ನಾಗಿದ್ಕೊಳೋದು, ಕಿತ್ಕೊಂಡು ತಿನ್ನೋದು, ಇದೇ ನಿನ್ನ ಹಣೆ ಬರ ಆಗೋಯ್ತು. ನನಗೆ ನಿನ್ನ ಥರ ಬುದ್ಧಿ ಇಲ್ಲ ನನಗೆ.
ನಾನು ಊಟ ಮಾಡೋದ್ರಲ್ಲಿ ನಿನಗೂ ಒಂದು ತುತ್ತು ಕೊಡ್ತೀನಿ ಅಂತ ನಾನು ಕರ್ಕೊಂಬಂದಿದ್ದೀನಿ, ಗೊತ್ತಾಯ್ತಾ? ನಿನಗೆ ಮಾಡಿದ್ದೀನೋ ಇಲ್ವೋ ಧರ್ಮಕರ್ಮ ದೇವ್ರು ನೋಡ್ಕೊತಾನೆ. ನಿನಗೆ ಅಂತ ಅಲ್ಲ ಕಣೆ, ಎಲ್ಲರಿಗೂ ಮಾಡಿದ್ದೀನಿ. ನಿಂತರ ಅವ್ರಿವ್ರ ಹತ್ರ ಕಿತ್ಕೊಂಡು ತಿಂದು ಬದುಕೋ ಬುದ್ಧಿ ನನಗಿಲ್ಲ. ಕಷ್ಟಪಟ್ಟು ದುಡಿತಿದ್ದೀನಿ, ಕಷ್ಟಪಟ್ಟು ದುಡಿದು ನಾನು ತಿಂತೀನಿ. ಇರೋನೊಬ್ಬ ತಮ್ಮನಿಗೆ ಒಂದು ಜೊತೆ ಬಟ್ಟೆ ಕೊಡ್ಸೋಕ್ಕೂ ನಿನಗೆ ಯೋಗ್ಯತೆ ಇಲ್ಲ. ದೇವರು ನಿನಗೆ ಒಂದು ಜೊತೆ ಬಟ್ಟೆ ಕೊಡ್ಸೋಕೆ ಇಲ್ಲದೆ ಇರೋಷ್ಟು ಹಾಳು ಮಾಡಿಬಿಟ್ಟವನ, ಹಾಗೆ ಹಾಳಾಗಿ ಹೋಗ್ಬಿಡ್ಬೇಕು ನಿನಗೆ. ಎಲ್ಲರ ಹತ್ರ ಕಿತ್ಕೊಂಡು ತಿಂದು ಇವಾಗೆಲ್ಲ ಒಂಚೂರು ನೆಟ್ಟಗಾಗಿದ್ದೀನಿ ಅಂತ ದುರಹಂಕಾರ ಪಡಬೇಡ. ಆ ದುರಹಂಕಾರ ತುಂಬ ದಿನ ಇರೋದಿಲ್ಲ, ಎಲ್ಲ ಹಾಳಾಗಿ ಹೋಗ್ಬಿಡ್ತೈತೆ. ಈ ಮಾತು ಹೇಳ್ದೆ ಅಂದರೆ ಯಾರೋ ನನಗೆ ಹೇಳ್ತಿದ್ರು, ನನ್ನಿಂದ ಚೆನ್ನಾಗಿ ಎಲ್ಪೆಲ್ಲ ತಗೊಂಡು ಇವಳಿಂದನೂ ಎಲ್ಪ್ ತಗೊಂಡು ನಾವು ತಂಗಿದ್ದೀರು ಅಂತ ನಾವೇನು ಮಾಡೇ ಇಲ್ವಂತೆ ಅವಳಿಗೆ. ಹಾಗಾಗಿ ಈ ವಿಷಯ ಹೇಳಿದೆ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.